ಗಿರಿ ನನಗೆ ರೀಸೆಂಟಾಗಿ ಪರಿಚಯ ಆಗಿದ್ದು, ರೀಸೆಂಟಾಗಿ ಅಂದರೆ ಒಂದು 6 ತಿಂಗಳಾಗಿರ್ಬೋದು. ಗಿರಿ ಜೊತೆ ಫಸ್ಟ್ ಸ್ಟಾರ್ಟ್ ಮಾಡಿದ ಕಾನ್ವರ್ಸೇಷನ್ನೇ ಯಾವ ಥರ, ಹೆಂಗೆ, ಏನು ನೆಕ್ಸ್ಟ್ ಪ್ರಾಜೆಕ್ಟ್ ಯಾವ ಥರ ಗಿರಿ, ಏನು ಎತ್ತ ಅಂತ ಮಾತಾಡ್ಕೊಂಡು ಸ್ಟಾರ್ಟ್ ಮಾಡಿ ನಾವು. ಅವಾಗಲೇ ನಾನು ಗಿರಿ ಹೇಳಿದ್ದು, ಏನಪ್ಪ ನೋಡಪ್ಪ ನಮ್ಮನ್ನು ಒಂಚೂರು ಸ್ವಲ್ಪ ಬೆಳೆಸು ನಿಮ್ಮ ಥರನೇ ಅಂತ ಹೇಳಿ ಸ್ವಲ್ಪ ಸ್ಟಾರ್ಟ್ ಮಾಡಿದ್ದು ನಾನು ಗಿರಿನ. ಫ್ರೆಂಡ್ಸ್ ಅಂತ ನಾವು ಇವಾಗ ಪರಿಚಯ ಆಗಿರೋದಲ್ಲ, ನಾನು ಮಂಜೇಶ್ ಆಗಲಿ ಮೋನಿಶ್ ಆಗಲಿ ನಾವೆಲ್ಲ ತುಂಬ ವರ್ಷದಿಂದ ಫ್ರೆಂಡ್ಸ್ ಇದ್ದೀವಿ. ಜೊತೆಗೆ ಜಿಮ್ ಮಾಡಿ ಸ್ವಲ್ಪ ಏನೋ ಬಾಡಿ ಬರ್ಸ್ಕೊಂಡು ಓಡಾಡ್ತಾ ಇದೀವಿ ಅಷ್ಟೇ. ಫ್ರೆಂಡ್ಶಿಪ್ ಈ ಥರ ನಮ್ಮದು. ಬಿಸ್ನೆಸ್ ಅಂತ ಬಂದಾಗ ಒಬ್ಬೊಬ್ರು ಒಂದೊಂದು ಬಿಸ್ನೆಸ್ ಅಲ್ಲಿ ಇದೀವಿ. ಸಕಲೇಶ್ಪುರ ರೆಸಾರ್ಟ್ ಮೋನೀಶ್ ಅವ್ರದ್ದು, ಆಮೇಲೆ ಮಸಲ್ ಅಪ್ ಇಂಡಿಯಾ ಅಂತ ಬಂದು ಮಂಜೇಶ್ ಅವ್ರದ್ದು. ಸೊ ನನ್ಗೆ ಬಂದು ಬೇಬಿ ಪ್ರಾಡಕ್ಟ್ ಸ್ಟಾರ್ಟ್ ಮಾಡಿರೋದು ರೀಸೆಂಟ್ ಆಗಿ ಒಂದು 2-3 ಮಂತ್ಸ್ ಆಗಿದೆ. ನಾನು ಅವಾಗಲೇ ಗಿರಿಗೆ ಹತ್ರ ಮಾತಾಡ್ಬೇಕಾದ್ರೆ ಹೇಳಿದ್ದೆ, ಒಂದು ಸ್ವಲ್ಪ ನಮಗೂ ಇದರಿಂದ ಏನಾರ ಅಪ್ಡೇಟ್ ಇರ್ಲಪ್ಪ ಅಂತ ಹೇಳಿ. ಸೊ ಅದಕ್ಕೋಸ್ಕರ ಈ ಫೀಲ್ಡಿಗೆ ಬಂದಿದ್ದೀವಿ. ಯಾಕಂದ್ರೆ ನನಗೆ ಮುಂಚೆಯಿಂದನೂ ಒಂದು ಇಂಟ್ರೆಸ್ಟ್ ಇತ್ತು, ಮಾಡಬೇಕು ಏನಾರ ಒಂದು, ಯಾವ್ದ್ರಲ್ಲಾರ ಸಪೋರ್ಟ್ ಮಾಡಬೇಕು, ಯಾವ್ದ್ರಲ್ಲಾರ ಸಪೋರ್ಟ್ ಮಾಡಬೇಕು, ಯಾರಿಗಾರ ಸಪೋರ್ಟ್ ಮಾಡಬೇಕು ಅಂತ. ಬಟ್ ಗಿರಿ ಸಿಕ್ಕಿದಾನೆ, ಅದೊಂದು ದೊಡ್ಡ ಅಡ್ವಾಂಟೇಜ್ ನನಗೆ. ಇದೇ ರೀತಿ ಇನ್ನ ಸಪೋರ್ಟ್ ಮಾಡ್ತಾನೆ ಇರ್ತೀವಿ, ನನಗೂ ಗಿರಿ ಸಪೋರ್ಟ್ ಮಾಡಲಿ ಅಂತ ಹೇಳಿ congratulations Giri, all the best. ಇನ್ನ ತುಂಬಾ ಇದೆ ನೋಡಕ್ಕೆ, ನೋಡೋಣ, ಜೊತೆಗೆ ನೋಡೋಣ.
Thank you, thank you. ತುಂಬ ಒಳ್ಳೇದಾಗಲಿ ನಿಮಗೆ ಸರ್. ಕೇಳಿ.
I think one round of applause for the entire team of Giri and his team and Ishani for a beautiful, beautiful video that she has put up. Giri ನನಗೆ ಈ ಒಂದು ಸಾಧಾರಣ ಒಂದು 4 ತಿಂಗಳಿಂದ ಪರಿಚಯ. ಬಟ್ ಅವನ ಫಸ್ಟಿಂದ ಮಾತಾಡುವ ರೀತಿ, ಅವನಲ್ಲಿ ಇರುವಂಥ ಒಂದು ಪ್ಯಾಷನ್, ಅವನ ಬಗ್ಗೆ, ಅವನ ಕೆಲಸದ ಮೇಲೆ ಇಟ್ಟುವಂತಹ ಗೌರವ ಮತ್ತು ಆ ಹೆಮ್ಮೆ ನೋಡಿದಾಗ ನನ್ಗೆ ಅವನು ಸಪೋರ್ಟ್ ಮಾಡಬೇಕು ಅಂತ ಮನ್ಸಾಯ್ತು. ಆ್ಯಂಡ್ ಅವನು ಈ ಥರ ಒಂದು ಮಾಡ್ತಾ ಇದ್ದಾನೆ. ಮತ್ತು ಈಶಾನಿ ಸಹ ನಮ್ಮ ರಿಸಾರ್ಟಿಗೆ ಬಂದಿದ್ರು, ಅವ್ರು ಬಂದು ನಮ್ಮನ್ನ ಪ್ರಮೋಟ್ ಮಾಡಿದ್ರು. ಹಾಗಾಗಿ ವೈ ಯಾಕೆ ನಾವು ಒಂದೇ ಡೈರೆಕ್ಷನ್ ಹೋಗಬೇಕು, why can't we make this a team work and do something big ಅಂತ ಹೇಳಿ we got together. The work was done. The work, as you can see, is outstanding, outstanding work. Ishani and Giri, both of you have done a great job, and the team. I think one more round of applause for this team, yeah, please. ಹಾಗಾಗಿ ನನ್ನ ಕಡೆಯಿಂದ ಒಂದು ಅಳಿಲು ಸೇವೆ ಏನಾಗುತ್ತೆ ಅಂತ ಹೇಳಿದಾಗ ಗಿರಿ ಅಪ್ರೋಚ್ ಮಾಡಿದ್ರು. ಹಾಗಾಗಿ ನನ್ನ ಕಡೆಯಿಂದ ಏನಾಗುತ್ತೆ ಅಂತ ಕೇಳಿದೆ. "Let's do it this as team" ಅಂತ ಗಿರಿ ಹೇಳಿದ್ರು. ಹಾಗಾಗಿ we are a team together today, and this product says, I mean, this video says by itself. Giri, good job, all the best for the future.
Thank you. ನಿಮ್ಮ kannada ಕೇಳಿ.
ಮೊದಲಾಗಿ ಈಶಾನಿಗೆ wish you many more happy birthday.
Oh yeah, happy birthday, Ishani.
O.
Happy birthday, Ishani. And Giri, as usual, ನನ್ನ ಪರಿಚಯ ಆಗಿ 6 ಮಂತ್ಸ್ ಆಗಿದೆ. 6 ಮಂತ್ಸ್ ಬಂದು 6 ಇಯರ್ಸ್ ಥರ ಇದ್ದೀವಿ ನಾವು ಇಬ್ಬರು ಜೊತೆಲೇ ಇದ್ದು. ಬೆಳಗ್ಗೆ ಯಾರು ಫೋನ್ ಬರುತ್ತೋ ಗೊತ್ತಿಲ್ಲ, ಇಷ್ಟು ಜನದ್ದು ನನಗೆ ಡೈಲಿ ಬೆಳಗ್ಗೆ ಎದ್ದು ಫೋನ್ ಬರ್ತಾನೆ ಇರುತ್ತೆ. ಎಂಡ್ ಆಗೋದು ಇವ್ರು ನಾಲ್ಕು ಜನದ ಫೋನ್ಗಳಿಂದಾನೆ. ಪ್ಲಸ್ ನಂದು ಮಸಲಪ್ ಇಂಡಿಯಾ ಅನ್ನೋದು ಬಂದು ಸಪ್ಲಿಮೆಂಟ್ ಶಾಪ್ ಇದೆ. ಸೊ ಸ್ವಲ್ಪ ಜನಕ್ಕೆ ಅವೇರ್ನೆಸ್ ಇರ್ಬೋದು. ಇವನ್ ಮೈಕಲ್ ಅವರು, ವಿನಯ್ ಅವರೆಲ್ಲ ನನ್ನ ಬ್ರ್ಯಾಂಡ್ ಅಂಬಾಸಿಡರ್ಸ್ ಆಗಿದ್ದರು.
ಮಂಜೇಶ್ ಸ್ವಲ್ಪ ನಾಚ್ಕೊಳ್ತೀನಿ. ಮಂಜೇಶ್ ಬದಲಾಗಿ ಅವ್ರದ್ದು ಮಸಲಪ್ ಇಂಡಿಯಾ ಅಂತ ಹೇಳಿ ಒಂದು ಬ್ಯೂಟಿಫುಲ್ ಬ್ರ್ಯಾಂಡ್ ಮಾಡಿದ್ದಾರೆ. ಆಲ್ ಸಪ್ಲಿಮೆಂಟ್ಸ್ ನೀಡ್ಸ್ಗೆ ನಿಮ್ದು ಇಲ್ಲಿ ಸುಮಾರು ಜನ ಮಂಜೇಶ್ಗೆ ಗುರುತು ಪರಿಚಯ ಇದ್ದು ಅವರೊಟ್ಟಿಗೆ ಕೊಲಾಬ್ರೇಷನ್ ಮಾಡಿ ಅವ್ರನ್ನ ಆದಷ್ಟು ಸಪೋರ್ಟ್ ಮಾಡ್ತಾ ಇದ್ದಾರೆ. ಮಂಜೇಶಿಗೆ ಎಲ್ಲ ಬೇಕಾದವರೇ ಇಲ್ಲಿ, ಮತ್ತೆ ಎಲ್ಲರಿಗೂ ಮಂಜೇಶ್ ಬೇಕಾದವರು. One of the most genuine products in Bangalore. ಯಾವುದೇ ರೀತಿ ಸಪ್ಲಿಮೆಂಟ್ಸ್ ಆಗಲಿ, ಹೆಲ್ತ್ ಪ್ರಾಡಕ್ಟ್ಸ್ ಆಗಲಿ ಮಂಜೇಶ್ ಅವ್ರು ಕೊಡ್ತಾರೆ. ಮತ್ತೆ ಒಂದು ವಿಷಯ, ಗಿರಿ ಮತ್ತೆ ಮಂಜೇಶ್ನ ಸ್ನೇಹ ಎಲ್ಲರೂ ಒಂದು ಆಶೀರ್ವಾದ ಮಾಡಲಿ, ಆ ಸ್ನೇಹ ಇನ್ನು ಬೆಳೀಲಿ ಅಂತ ಆಶೀರ್ವಾದ ಮಾಡಿ, because these two are very good together and ಯಾರು ಕಣ್ಣಾಗದೆ ಇರಲಿ ಸಾಕಷ್ಟು. Thank you.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.